ಫ್ರೆಂಡ್ಸ್, ಈ ವಿಡಿಯೋವನ್ನು ನೋಡಿ. ಈ ವಿಡಿಯೋದಲ್ಲಿ ಎಷ್ಟೊಂದು ನಿರ್ಲಕ್ಷ್ಯವಾಗಿ ಈ ಕಾಲಿಂದ ರಸ್ಕನ್ನು ತುಣಿದು ಹಾಗೆ ಎಂಜಲು ಮಾಡಿ ಅದನ್ನು ಪ್ಯಾಕ್ ಮಾಡುತ್ತಿದ್ದಾರೆ ಅಂತ. ಹಾಗೆ ಎಷ್ಟೋ ಪದಾರ್ಥಗಳನ್ನು ಹಾಗೆ ಫುಡ್ಗಳನ್ನು ತಯಾರು ಮಾಡುವಾಗ ಅಥವಾ ಅವುಗಳನ್ನು ತೊಳೆಯುವಾಗ ಅಶುಚಿಯಾಗಿ ಕ್ಲೀನ್ ಇಲ್ಲದೆ ರೆಡಿ ಮಾಡಿದ್ದಾರೆ. ಇಂಥ ವಿಡಿಯೋಗಳು ಯಾರೋ ಸೆರೆ ಹಿಡಿದು ವೈರಲ್ ಆಗಿವೆ. ಇಂಥ ವಿಡಿಯೋಗಳ ಬಗ್ಗೆ ಈ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಆಗಿ ನೋಡೋಣ. ನಂಬರ್ ಒನ್, ಪಾನಿಪುರಿ. ಪಾನಿಪುರಿ ಅಂದರೆ ಎಲ್ಲರಿಗೂ ಕೂಡ ಇಷ್ಟ. ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಆದರೆ ಇಲ್ಲೊಬ್ಬ ರಸ್ತೆ ಬದಿಯ ಪಾನಿಪುರಿ ವ್ಯಾಪಾರ ಏನು ಮಾಡುತ್ತಿದ್ದಾನೆ ನೋಡಿ. ಇವನು ಮೂತ್ರ ಮಾಡಿ ಆ ಪಾನಿಯಲ್ಲಿ ಹಾಕಿ ಮಿಕ್ಸ್ ಮಾಡ್ತಿದ್ದಾನೆ. ಇವನು ಯಾರಿಗೂ ಗೊತ್ತಾಗೋಲ್ಲ ಅಂತ ಈ ರೀತಿ ಮಾಡ್ತಾ ಇದ್ದಾನೆ. ಆದರೆ ಇವನು ಬೇಕು ಅಂತ ಮಾಡಿದ್ದಾನೋ ಅಥವಾ ಬೇಡ ಅಂತ ಮಾಡಿದ್ದಾನೋ ಗೊತ್ತಿಲ್ಲ. ಆದರೆ ಈ ರೀತಿ ಮಾಡುವಾಗ ಒಬ್ಬ ವಿಡಿಯೋ ಮಾಡಿದ್ದಾನೆ. ಹಾಗಾಗಿ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ವಿಡಿಯೋ ಏನಾದರೂ ತುಂಬ ಇಷ್ಟಪಟ್ಟು ಪಾನಿಪುರಿಯನ್ನು ತಿನ್ನುವ ಹೆಣ್ಣು ಮಕ್ಕಳು ಏನಾದರೂ ನೋಡಿದರೆ ತುಂಬ ಬೇಸರ ಪಡ್ತಾರೆ. Number two, rusk. ರಸ್ಕನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ವೃದ್ಧರವರೆಗೂ ಈ ರಸ್ಕನ್ನು ತಿಂತಾರೆ. ಆದರೆ ಈ ವಿಡಿಯೋವನ್ನು ನೋಡಿ. ಈ ವಿಡಿಯೋದಲ್ಲಿ ಬೇಕರಿಯೊಂದರಲ್ಲಿ ಈ ರಸ್ಕನ್ನು ತಯಾರು ಮಾಡಿದ್ದಾರೆ. ಆದರೆ ಈ ಪ್ಯಾಕಿಂಗ್ ಮಾಡುವ ವೇಳೆ ನಿರ್ಲಕ್ಷ್ಯವಾಗಿ ಅದನ್ನು ಕಾಲಿನಿಂದ ತುಣಿದು ನಾಲಿಗೆಯಿಂದ ನೆಕ್ಕಿ ಅದನ್ನು ಪ್ಯಾಕ್ ಮಾಡುತ್ತಿದ್ದಾರೆ. ಈ ರೀತಿ ಪ್ಯಾಕ್ ಮಾಡಿದ ಈ ರಸ್ಕನ್ನು ಚಿಕ್ಕ ಮಕ್ಕಳು ಅಥವಾ ವಯಸ್ಸಾದವರು ತಿಂದರೆ ಅವರ ಆರೋಗ್ಯ ಕೂಡ ಹಾಳಾಗಬಹುದು. ನಂಬರ್ ತ್ರೀ, ವೆಜಿಟೇಬಲ್ಸ್ ಅಂದರೆ ತರಕಾರಿಗಳು. ತರಕಾರಿಗಳು ಫ್ರೆಶ್ ಆಗಿದ್ದರೆ ಮಾತ್ರ ಎಲ್ಲ ಕೊಂಡುಕೊಳ್ತಾರೆ. ಯಾರು ಕೂಡ ಅಶುಚಿಯಾದ ಅಥವಾ ಬತ್ತಿದ ತರಕಾರಿಗಳನ್ನು ಕೊಂಡುಕೊಳ್ಳೋದಿಲ್ಲ. ಈ ವಿಡಿಯೋವನ್ನು ನೋಡಿ, ಎಲ್ಲರೂ ಕೂಡ ತೊಳೆದೇ ಈ ತರಕಾರಿಗಳನ್ನು ಯೂಸ್ ಮಾಡ್ತಾರೆ. ಆದರೆ ಇಲ್ಲೊಬ್ಬ ವ್ಯಕ್ತಿ ಬತ್ತಿದ ಈ ಸೊಪ್ಪನ್ನು ಯಾವ ರೀತಿ ತೊಳೆತಿದ್ದಾನೆ ಅಂದರೆ ಅದು ಕೂಡ ಒಳ್ಳೆಯ ನೀರಲ್ಲ, ಚರಂಡಿಯ ನೀರಿನಿಂದ ಅದಕ್ಕೆ ಹೆಜ್ಜಿ ಅವುಗಳನ್ನು ಅಶುಚಿಯಾದ ಕೊಳಚೆ ನೀರಿನಿಂದ ತೊಳೆಯುತ್ತಿದ್ದಾರೆ. ಕೊಳಚೆ ನೀರು ಅಂದರೆ ಎಲ್ಲರೂ ಕೂಡ ಗಮನಿಸಬೇಕಾದ ಎಲ್ಲ ರೀತಿಯ ಕೆಟ್ಟ ನೀರು ಒಂದೇ ಜಾಗದಲ್ಲಿ ಸೇರಿರುತ್ತದೆ. ಇದರಲ್ಲಿ ಸಾಕಷ್ಟು ಬ್ಯಾಕ್ಟೀರಿಯಾ ಹಾಗೂ ವೈರಸ್ಗಳು ಇರ್ತವೆ. ಹಾಗಾಗಿ ಕೊಳಚೆ ನೀರಿನಿಂದ ತೊಳೆದ ಪದಾರ್ಥಗಳನ್ನು ನಾವೇನಾದರೂ ಸೇವಿಸಿದರೆ ಅದರಿಂದ ಮಲೇರಿಯಾ, ಅನೇಕ ರೀತಿಯ ರೋಗಗಳು ಅಥವಾ ಸೋಂಕುಗಳು ಕೂಡ ಬರಬಹುದು. ನಂಬರ್ ಫೋರ್, ಅಶುಚಿಯಾಗಿ ತಯಾರು ಮಾಡೋದು. ಕೆಲವು ಫುಡ್ಗಳನ್ನು ಅಶುಚಿಯಾಗಿ ಸ್ಟ್ರೀಟ್ ಫುಡ್ಗಳನ್ನು ತಯಾರು ಮಾಡ್ತಾರೆ. ನೀವು ಗಮನಿಸಿ ನೋಡಬಹುದು. ಈ ವಿಡಿಯೋದಲ್ಲಿ ಒಂದು ಅಶುಚಿಯಾದ ಪಾತ್ರೆಯಲ್ಲಿ ಅದಕ್ಕೆ ಕೈಯನ್ನು ಹಾಕಿ ಪೂರ್ತಿಯಾಗಿ ರೆಡಿ ಮಾಡ್ತಿದ್ದಾರೆ. ಆದರೆ ಕೆಲವರಿಗೆ ಕೈ ಹಾಕಿ ಪದಾರ್ಥಗಳನ್ನು ರೆಡಿ ಮಾಡೋದು ಇಷ್ಟ ಆಗಲ್ಲ. ಹಾಗೆ ಕೆಲವರು ಮೈಕೈ ಕೆರೆದುಕೊಳ್ಳುತ್ತಾ ಹಾಗೆ ಪಾತ್ರೆಗಳನ್ನು ಕೊಳಚೆ ನೀರಿನಲ್ಲಿ ತೊಳೆಯುತ್ತಾ ಅಥವಾ ತೊಳೆದ ನೀರಿನಲ್ಲಿಯೇ ತೊಳೆಯೋದು. ಹಾಗೆ ಈ ವಿಡಿಯೋವನ್ನು ನೋಡಿ, ಇಲ್ಲಿ ಒಂದು ಹಿಟ್ಟನ್ನು ಚಪಾತಿ ರೀತಿ ಇದನ್ನು ಒತ್ತುತ್ತಿದ್ದಾರೆ. ಆದರೆ ಆ ಹಿಟ್ಟಿನ ಬಳಿ ನೂರಾರು ನೊಣಗಳು ಹರಿದಾಡ್ತಿದ್ದಾವೆ. ಆದರೆ ಈ ವ್ಯಕ್ತಿಗೆ ಇದರ ತಲೆ ಬಿಸಿ ಇಲ್ಲ. ಒಟ್ಟಿನಲ್ಲಿ ಈ ಹಿಟ್ಟನ್ನು ಒತ್ತಿ ರೆಡಿ ಮಾಡಿದರೆ ಸಾಕು. ನೋಡ್ಬೋದು, ಈ ರೀತಿ ಹುಳಗಳನ್ನು ಸೇರಿಸಿ ರೆಡಿ ಮಾಡಿದ ಪದಾರ್ಥವನ್ನು ಯಾರಾದರೂ ತಿಂತಾರಾ? ಯಾರೂ ತಿನ್ನಲ್ಲ. ವಿಡಿಯೋವನ್ನು ನೋಡುತ್ತಿದ್ದಾಗಲೇ ಹೇಸಿಗೆ ಆಗುತ್ತದೆ. ಇದನ್ನು ರೆಡಿ ಮಾಡಿ ಇನ್ನು ತಿನ್ನುವುದು ಎಲ್ಲಿ? ನಂಬರ್ ಫೈವ್, ನಾವು ಮನೆಗಳಲ್ಲಿ ಹಿಟ್ಟನ್ನು ಒಂದು ಶುಚಿಯಾದ ಪಾತ್ರೆಯಲ್ಲಿ ಅಥವಾ ಒರೆಸಿದ ಒಂದು ಮೇಜಿನಲ್ಲಿ ಅದನ್ನು ಒತ್ತುತ್ತೇವೆ. ಆದರೆ ಈ ವಿಡಿಯೋವನ್ನು ನೀವು ನೋಡಬಹುದು, ಹಿಟ್ಟನ್ನು ಯಾವ ರೀತಿ ಒತ್ತುತ್ತಿದ್ದಾರೆ ಅಂತ. ನೆಲದ ಮೇಲೆ ಹಾಕಿ ಅದನ್ನು ಕಾಲಿನಿಂದ ಹಾಕಿ ಇದನ್ನು ರೆಡಿ ಮಾಡ್ತಾಯಿದ್ದಾರೆ. ಆದರೆ ಈ ರೀತಿ ಮಾಡಿದ ಪದಾರ್ಥವನ್ನು ಯಾರಾದರೂ ತಿಂತಾರಾ? ನಾವು ಮನೆಗಳಲ್ಲೇ ಸ್ವಲ್ಪ ರುಚಿ ಕಮ್ಮಿ ಇದ್ದರೂ ಕೂಡ ಊಟನೇ ಮಾಡಲ್ಲ. ಆದರೆ ಈ ರೀತಿ ಕಾಲಿನಿಂದ ಹಿಟ್ಟನ್ನು ತುಣಿದು ಇದರಿಂದ ತಯಾರಾದ ಪದಾರ್ಥವನ್ನು ಹೇಗೆ ತಿಂತಾರೆ? ಇದರಿಂದ ತಯಾರಾದ ಪದಾರ್ಥಗಳಲ್ಲಿ ಬರೀ ಕಲ್ಲು ಮಣ್ಣು ಹಾಗೂ ಕಸ ಕಡ್ಡಿಗಳೇ ಇರುತ್ತವೆ. ಆದ್ದರಿಂದ ಇಂಥ ಪದಾರ್ಥಗಳನ್ನು ಏನಾದರೂ ಸೇವಿಸಿದರೆ ಮಾನವನ ಜೀರ್ಣಾಂಗ ವ್ಯೂಹ ಹದಗೆಡುತ್ತದೆ. ಹಾಗೆ ಎಷ್ಟೋ ರೀತಿಯ ಕಾಯಿಲೆಗಳು ಕೂಡ ಬರಬಹುದು. ನಂಬರ್ ಸಿಕ್ಸ್, ನಾವು ಮಾರ್ಕೆಟ್ಗೆ ಅಥವಾ ಅಂಗಡಿಗಳಿಗೆ ಹೋದಾಗ ಫ್ರೆಶ್ ಆಗಿರುವಂಥ ತರಕಾರಿಗಳನ್ನು ತರ್ತೇವೆ. ಹಾಗೆ ಫ್ರೆಶ್ ಆಗಿರೋ ತರಕಾರಿಗಳನ್ನು ತಂದರೂ ಕೂಡ ಅವುಗಳನ್ನು ನೀಟಾಗಿ ಶುಚಿಯಾಗಿ ಎರಡರಿಂದ ಮೂರು ಬಾರಿ ತೊಳೆದು ಅವುಗಳನ್ನು ಅಡುಗೆ ಮಾಡುತ್ತೇವೆ. ಆದರೆ ಇಲ್ಲೊಬ್ಬ ಏನು ಮಾಡ್ತಿದ್ದಾನೆ ನೋಡಿ, ಇಲ್ಲಿ ಬತ್ತಿದ ತರಕಾರಿಗಳನ್ನು ಪಳಪಳ ಹೊಳೆಯುವಂತೆ ಮಾಡಲು ಔಷಧಿಯನ್ನು ಸ್ಪ್ರೇ ಮಾಡ್ತಿದ್ದಾನೆ, ಅಂದರೆ ಕೆಮಿಕಲನ್ನು ಸ್ಪ್ರೇ ಮಾಡ್ತಿದ್ದಾನೆ. ಇದರಿಂದ ತರಕಾರಿಗಳು ಫ್ರೆಶ್ ಆಗಿ ಕಾಣ್ತವೆ. ಆಗ ಇವುಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಆದರೆ ಈ ರೀತಿ ಕೆಮಿಕಲ್ ನೀರಿನಿಂದ ತೊಳೆದ ಹಾಗೂ ಕೆಮಿಕಲನ್ನು ಸ್ಪ್ರೇ ಮಾಡಿದ ತರಕಾರಿಗಳನ್ನು ಕೊಂಡುಕೊಂಡು ಇವುಗಳನ್ನು ತಿಂದರೆ ಇದರಲ್ಲಿರುವಂಥ ಕೆಮಿಕಲ್ ನಮ್ಮ ದೇಹವನ್ನು ಸೇರಿ ಇದರಿಂದ ಅನೇಕ ಕಾಯಿಲೆಗಳು ಕೂಡ ಬರಬಹುದು. ಹಾಗಾಗಿ ನೀವು ಕೂಡ ತರಕಾರಿಗಳನ್ನು ಕೊಳ್ಳುವಾಗ ಜಾಗರೂಕತೆಯಿಂದ ತರಕಾರಿಗಳನ್ನು ನೋಡಿ ಕೊಂಡುಕೊಳ್ಳಿ. ನಂಬರ್ ಸೆವೆನ್, ಈ ವಿಡಿಯೋ ಅಂತೂ ನೋಡಿದರೆ ನಿಮಗೆ ಖಂಡಿತವಾಗಿಯೂ ಹೇಸಿಗೆ ಆಗುತ್ತೆ. ನಾವು ಮನೆಗಳಲ್ಲಿ ಅಡುಗೆ ಮಾಡಿದ ಊಟವನ್ನು ತಿನ್ನುವಾಗ ಯಾವುದಾದ್ರೂ ಒಂದು ತಲೆ ಕೂದಲು ಅಥವಾ ಹುಳ ಬಿದ್ದರೆ ತುಂಬ ಅಸಹ್ಯ ಪಡ್ತೇವೆ. ಹಾಗೆ ಆ ಊಟವನ್ನು ಬಿಟ್ಟು ಬಿಡ್ತೇವೆ. ಈ ವಿಡಿಯೋವನ್ನು ನೋಡಿ. ಈ ವಿಡಿಯೋದಲ್ಲಿ ಒಬ್ಬ ಮನುಷ್ಯ ಅಲ್ಲೇ ಕೂತಿದ್ದಾನೆ. ಎಷ್ಟೊಂದು ನಿರ್ಲಕ್ಷ್ಯತನ ಮಾಡ್ತಾ ಇದ್ದಾನೆ ಅಂದರೆ, ಒಂದು ನಾಯಿ ಬಂದು ಅಲ್ಲಿದ್ದಂಥ ಆಹಾರ ಪದಾರ್ಥಗಳಿಗೆ ಬಾಯಿ ಹಾಕಿ ತಿನ್ನುತ್ತಿದೆ. ಹಾಗೆ ಬೇಕರಿಯಲ್ಲಿ ಅಥವಾ ಹೋಟೆಲ್ನಲ್ಲಿ ಇಟ್ಟಂಥ ಕೆಲವು ವಸ್ತುಗಳನ್ನು ಅಥವಾ ಪದಾರ್ಥಗಳನ್ನು ಇಲಿಗಳು ಸಹ ದಾಳಿ ಮಾಡಿ ಅವುಗಳನ್ನು ತಿನ್ನುತ್ತಿದ್ದಾವೆ. ಅಂದರೆ ಇಲ್ಲಿ ಪ್ರಾಣಿಗಳು ನುಗ್ಗಿ ಇಲ್ಲಿರುವಂಥ ಆಹಾರ ಪದಾರ್ಥಗಳನ್ನು ತಿನ್ನುತ್ತಿದ್ದಾವೆ ಅಂದರೆ ಅಲ್ಲಿದ್ದ ವರ್ಕರ್ಸ್ ಅಥವಾ ಮನುಷ್ಯರು ಏನು ಮಾಡುತ್ತಿದ್ದಾರೆ? ಅವರ ನಿರ್ಲಕ್ಷ್ಯತನದಿಂದ ಈ ರೀತಿ ಆಹಾರ ಪದಾರ್ಥಗಳು ಹಾಳಾಗ್ತಾ ಇದ್ದಾವೆ. ಇದನ್ನು ಕೊಂಡುಕೊಂಡು ಸೇವಿಸಿದವರಿಗೆ ಅನಾರೋಗ್ಯ ಬರದೆ ಇನ್ನೇನು ಬರುತ್ತೆ ಹೇಳಿ?
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಫುಡ್ಗಳನ್ನು ಅಶುಚಿಯಾಗಿ ತಯಾರು ಮಾಡ್ತಿದ್ದಾರೆ ಅಂತ, ಹಾಗೆ ಅವುಗಳನ್ನು ಕೆಟ್ಟ ನೀರಿನಿಂದ ತೊಳೆಯುತ್ತಿದ್ದಾರೆ ಅಂತ. ಈ ರೀತಿಯ ಆಹಾರಗಳನ್ನು ಸೇವಿಸಿದರೆ ಅನೇಕ ರೀತಿಯ ಸೋಂಕುಗಳು ಅಥವಾ ಕಾಯಿಲೆಗಳು ಕೂಡ ಹರಡುತ್ತವೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಕೂಡ ಶೇರ್ ಮಾಡಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಕೆಳಗಡೆ ಕಾಣುವ ರೆಡ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. Thanks for watching video.